ರಾಮಚಂದ್ರ, lakshmana, ಮಿಥಿಲೆಯಲ್ಲಿರುವ ಶಿವಧನಸ್ಸಿನ ಮಹಿಮೆಯ ಶಕ್ತಿಯನ್ನು ಈಗಾಗಲೇ ತಮಗೆ ತಿಳಿಸಿದ್ದೇನೆ. ಹಾಗೆಯೇ ಜನಕಪುತ್ರಿ ಸೀತೆಯ ಕಲ್ಯಾಣವನ್ನು ಸ್ವಯಂವರದ ಮೂಲಕ ಮಾಡಲು ಉದ್ದೇಶಿಸಿರುವ ಕಾರಣವನ್ನು ತಿಳಿಸುತ್ತೇನೆ.
ಗುರುವರ್ಯ, ಪುತ್ರಿಯೊಬ್ಬಳ ವಿವಾಹವನ್ನು ಸ್ವಯಂವರದ ಮೂಲಕ ಮಾಡಬೇಕೆನ್ನುವ ಉದ್ದೇಶಕ್ಕೆ ವಿಶೇಷವಾದ ಕಾರಣವಿದೆಯೇ?
ಸಾಮಾನ್ಯ ರೀತಿಯಲ್ಲಿ ವಿವಾಹ ಮಾಡುವುದು ಕಷ್ಟವೆನ್ನುವ ಸಂದರ್ಭ ಉಂಟಾದಾಗ ಸ್ವಯಂವರದಂತಹ ವಿಧಾನವನ್ನು ಅನುಸರಿಸಬಹುದಲ್ಲವೇ ಗುರುದೇವ?
ನೀವು ಹೇಳುವುದೆಲ್ಲವೂ ಸರಿ. ಆದರೆ ಜನಕಪುತ್ರಿ ಸೀತೆಯಲ್ಲಿರುವ ವಿಶೇಷವನ್ನು ನೀವು ತಿಳಿದುಕೊಳ್ಳುವುದು ಸೂಕ್ತ. ಏಕೆಂದರೆ ಸೀತೆಯು ಜನಕನಿಗೆ ದೊರೆತ ರೀತಿಯೇ ವಿಶೇಷವಾದದ್ದು. ಬಹಳ ಕಾಲ ಪುತ್ರ ಸಂತಾನವಿಲ್ಲದೆ ಪರಿತಪಿಸುತ್ತಿರುವ ಜನಕ ಮಹಾರಾಜನಿಗೆ ರಾಜಗುರುಗಳಾದ ಶತಾನಂದರು ದಶರಥ ಮಹಾರಾಜನು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ಸಂತಾನ ಭಾಗ್ಯವನ್ನು ಪಡೆದುಕೊಂಡ ವೃತ್ತಾಂತವನ್ನು ತಿಳಿಸಿದರು. ಇದರಿಂದ ಪ್ರೇರಿತನಾದ ಜನಕ ಮಹಾರಾಜ ತಾನು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡುವ ಸಂಕಲ್ಪವನ್ನು ಮಾಡಿ ರಾಜಗುರುಗಳಿಂದ ಆಶೀರ್ವಾದವನ್ನು ಪಡೆದು ಕಾರ್ಯನಿಮಿತ್ತನಾದನು. ಈ ಕಾರ್ಯನಿಮಿತ್ತದಲ್ಲಿ ಭೂಮಿಯನ್ನು ಶುಚಿಗೊಳಿಸಲು ನೇಗಿಲನ್ನು ಉತ್ತಾಗ
ಏ, ಎತ್ತುಗಳಿಗೆ ಹೊಡೆಯಬೇಡ. ಈ ನೇಗಿಲಿಗೆ ಏನೋ ಸಿಕ್ಕಿ ಹಾಕಿಕೊಂಡಿರುವಂತಿದೆ. ಮೊದಲು ಇದನ್ನು ಪರೀಕ್ಷಿಸು.
ಬಂಗಾರದ ಪೆಟ್ಟಿಗೆಯೊಂದು ದೊರೆಯಿತು. ಅದರಲ್ಲಿ ದೊರೆತವಳೇ ಸೀತೆ. ಆದ್ದರಿಂದ ಸೀತೆ ಭೂಮಿಜಾತೆ.
ಸೀತೆಯು ಭೂಮಿ ಜಾತೆ ಎನ್ನುವ ಕಾರಣಕ್ಕಾಗಿ ಸ್ವಯಂವರವನ್ನು ಏರ್ಪಡಿಸಲಾಯಿತೆ ಗುರುದೇವ?
lakshmana, ಸೀತೆ ರೂಪದಲ್ಲೂ ಗುಣದಲ್ಲೂ ಅದ್ವಿತೀಯಳಾದವಳು. ಅಂತಹ ಅದ್ವಿತೀಯಳಾದ ಸೀತೆಗೆ ಅದ್ವಿತೀಯನಾದ ವರನನ್ನೇ ತರಬೇಕೆಂದು ಜನಕ ಮಹಾರಾಜನು ಸಂಕಲ್ಪ ಮಾಡಿದನು. ಕಾಲಾನುಕ್ರಮದಲ್ಲಿ ಒಮ್ಮೆ ಯಾರಿಂದಲೂ ಅಲುಗಾಡಿಸಲು ಸಾಧ್ಯವಾಗದಂತಹ ಶಿವಧನಸ್ಸನ್ನ ಸೀತೆಯು ಪ್ರಯೋಗ ಮಾಡಿದ ರೀತಿಯನ್ನು ಕಂಡು